ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹಣವನ್ನು, ಅಂದರೆ ಒಂದು ದುಡ್ಡು ಅಂತಲೂ ಹೇಳ್ಬೋದು, ಹಣವನ್ನು ಪಡೆಯುವಾಗ ಅಥವಾ ಕೊಡುವಾಗ ಈ ಒಂದು ತಪ್ಪನ್ನು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಮನೆಯಲ್ಲಿ ನಮ್ಮ ಹತ್ರ ಲಕ್ಷ್ಮಿ ಉಳಿಯುವುದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ತಪ್ಪನ್ನು ಮಾತ್ರ ಮಾಡಬೇಡಿ. ಏಕೆಂದರೆ ಯಾರಿಗಾದರೂ ಕೊಡುವಾಗಲೂ ಅಷ್ಟೇ ಅಥವಾ ನಾವು ತಗೊಳ್ಳುವಾಗೂ ಅಷ್ಟೇ, ಈ ಒಂದು ತಪ್ಪನ್ನು ಮಾಡಿದರೆ ನಮ್ಮ ಹತ್ತಿರ ಒಂದು ಹಣ ಅನ್ನುವಂಥದ್ದು ಇರುವುದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ಸ್ನೇಹಿತರೆ, ಒಂದು ಲಕ್ಷ್ಮಿ ಅನ್ನುವಂಥದ್ದು ನಾವು ಎಷ್ಟು ಗೌರವವನ್ನು ಕೊಡ್ತೀವೋ, ನಾವು ಲಕ್ಷ್ಮಿಯನ್ನು ಎಷ್ಟು ಗೌರವದಿಂದ ನಾವು ನಡೆಸ್ಕೊಳ್ತೀವೋ, ಕಾಣ್ತೀವೋ, ಅಷ್ಟು ಒಂದು ಗೌರವದಿಂದ ಲಕ್ಷ್ಮೀ ಮಾತೆಯು ನಮ್ಮ ಮೇಲೆ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ನಾವು ಈ ಒಂದು ಹಣವನ್ನು ನಾವು ಎಲ್ಲಂದ್ರಲ್ಲೆಲ್ಲ ಮನೆಯಲ್ಲಿ ಇಡೋದಕ್ಕೆ ಆಗಿರ್ಬೋದು, ಅಥವಾ ಹಣವನ್ನು ನಾವು ಯಾರಿಗಾದರೂ ಅಂದರೆ ಯಾರಿಗಾದರೂ ಕೊಡುವಾಗ, ಅಂದರೆ ಏನಕ್ಕೆ ಆಗಿರ್ಬೋದು, ಕೊಡುವಾಗ ಅಥವಾ ಇನ್ನೊಬ್ಬರಿಂದ ತಗೊಳ್ಳುವಾಗ ಈ ಒಂದು ಮೆಥಡನ್ನು ಫಾಲೋ ಮಾಡಿದರೆ ಲಕ್ಷ್ಮೀ ಮಾತೆ ಖಂಡಿತವಾಗಿಯೂ ನಮ್ಮ ಮನೆಯಲ್ಲಿ ಉಳಿತಾಳೆ ಅಂತ ಹೇಳ್ಬೋದು. ಈ ತಪ್ಪನ್ನು ಮಾಡಬೇಡಿ. ಸೊ ನಾವು ಒಂದು ಹಣವನ್ನು ಯಾರಿಗಾದರೂ ಕೊಟ್ಟಾಗ ನಾವು ಈ ರೀತಿ ಅಂದ್ಕೋಬಾರ್ದು. ಅಂದರೆ ಅಯ್ಯೋ ನಾಳೆಗೆ ಇವತ್ತು ಕೊಡ್ತೀನಿ, ನಾಳೆಗೆ ಇದೆಯೋ ಇಲ್ವೋ, ನಾಳೆಗೆ ಏನು ಮಾಡಲಿ, ನಾಡಿದ್ದು ಏನು ಮಾಡಲಿ, ನಮಗೆ ಈ ಥರ ಕಷ್ಟ ಇದೆ, ಕೊಟ್ಬಿಟ್ರೆ ಮುಂದೆ ಏನು ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಲಕ್ಷ್ಮೀ ಮಾತೆಯನ್ನು ಇನ್ನೊಬ್ಬರಿಗೆ ಕೊಡುವಾಗ, ತಾಯಿ ಲಕ್ಷ್ಮೀ ಮಾತೆ, ಇದು ಒಂದು ನಾನು ಸಂಪಾದನೆ ಮಾಡಿರುವಂತಹ ಒಂದು ಹಣ ಇದು, ನಾನು ಹೇಗೆ ಕೊಟ್ಟಿದ್ದೀನೋ ಹಾಗೆ ನೀನು ಇದರ ಹತ್ತರಷ್ಟು ಮತ್ತೆ ವಾಪಸ್ಸು ನನ್ನ ಬಳಿಯೇ ಬಾ ಅಂತಂದು ಕೇಳಿಕೊಂಡು ಕೊಡಿ. ಖಂಡಿತವಾಗಿ ಒಂದು ಪ್ರೀತಿಯಿಂದ ಗೌರವದಿಂದ ಕೊಡಿ. ಏನಕ್ಕೆ ಕೊಡಿ ನೀವು, ಅದು ಖಂಡಿತವಾಗಿಯೂ ಮತ್ತೆ ನಮಗೆ ಮರಳಿ ಬಂದೇ ಬರುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ನಾವು ಒಂದು ಈ ಒಂದು ಹಣವನ್ನು ಯಾರಿಗಾದರೂ ಕೊಡುವಾಗ ಅಥವಾ ತಗೊಳ್ಳುವಾಗ ನೋಡಿ, ನಾವು ಅಷ್ಟೇ ಈ ರೀತಿಯಲ್ಲಿ ಒಂದು ನೋಟುಗಳಿರ್ತವೆ ನೋಡಿ, ಅವನ್ನ ನಾವು ಈವನ್ನಾಗಿ ಅಂದರೆ ಒಂದು ಎಲ್ಲಿ ಅಂದರೆ ಯಾವುದ್ಯಾವುದು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಜೋಡಿಸ್ಬಾರ್ದು. ಅಂದರೆ 100 ರೂಪಾಯಿ, ಅದಾದಮೇಲೆ 20 ರೂಪಾಯಿ, ಅದಾದಮೇಲೆ 10 ರೂಪಾಯಿ, ಅದಾದಮೇಲೆ 5 ರೂಪಾಯಿ, ಈ ರೀತಿಯಲ್ಲಿ ಹೊಂದ್ಸ್ಕೊಂಡು ನಾವು ಪರ್ಸ್ನಲ್ಲಿ ಅಥವಾ ನಾವು ಎಲ್ಲೇ ಇಡಲಿ ಈ ರೀತಿಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಹೇಗೆ ಬೇಕೋ ಹಾಗೆಲ್ಲ ಮುದುರಿ ಮಡಚಿ ಎಲ್ಲೆಂದ್ರಲ್ಲೆಲ್ಲ ಇಡೋದಕ್ಕೆ ಹೋಗಬಾರ್ದು. ಆ ಒಂದು ಹಣವನ್ನು ಅಷ್ಟು ಗೌರವದಿಂದ ನಾವು ಕಾಣಬೇಕಾಗುತ್ತದೆ. ಇನ್ನು ನಾವು ಯಾರಿಗಾದರೂ ಒಂದು ಕೊಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ. ಹಣವನ್ನು ಕೊಡುವಾಗ ತಾಯಿ ಲಕ್ಷ್ಮೀ ಮಾತೆ ನಿನ್ನ ಆಶೀರ್ವಾದ ನಮ್ಮ ಮೇಲಿರಲಿ, ನೀನು ನಮ್ಮ ಮನೆಯಲ್ಲಿ ನೆಲೆಸು, ಯಾವ ರೂಪದಲ್ಲಿ ಹೋಗಿದೆಯೋ ಅದಕ್ಕಿಂತ ಹತ್ತರಷ್ಟು ನಮ್ಮ ಮನೆಗೆ ಬಾ ಅಂತ ಕೇಳಿಕೊಂಡು ನಾವು ನೋಡಿ ಈ ಹಣವನ್ನು ನಾವು ಈ ರೀತಿಯಲ್ಲಿ ಕತ್ರಿ ಅಂದರೆ ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಲ್ಲಿ ಯಾರಿಗೂ ಕೊಡಬೇಡಿ, ಆಮೇಲೆ ತೊಗೊಳೋದಕ್ಕೂ ಹೋಗಬೇಡಿ. ಆಮೇಲೆ ನೋಡಿ ಹಣವನ್ನು ಕೊಡುವಾಗ ಈ ರೀತಿಯಲ್ಲೂ ಕೊಡಬಾರ್ದು. ನೋಡಿ ತೋರಿಸ್ತಾ ಇದ್ದೀನಿ. ಆ ರೀತಿಯಲ್ಲೂ ಸಹ ನಾವು ಕತ್ರಿ ಅಂತ ಹೇಳ್ತೀವಿ. ಈ ರೀತಿಯಲ್ಲಿ ಕೊಟ್ಟರು ನಮ್ಮ ಮನೆಯದಿಲ್ಲ, ನಮ್ಮ ಹತ್ತಿರನೂ ಸಹ ಲಕ್ಷ್ಮೀ ಮಾತೆ ಉಳಿಯೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಯಾವ ರೀತಿ ಕೊಡಬೇಕು, ಯಾವ ರೀತಿ ತೊಗೊಳ್ಬೇಕು ಅನ್ನೋದಾದರೆ ನೋಡಿ, ಒಂದು ಹಣವನ್ನು ಯಾರಿಗಾದರೂ ಸಹ ನಾವು ಕೊಡುವಾಗ ನೋಡಿ ಈ ರೀತಿಯಲ್ಲಿ ಅಂದರೆ ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಲ್ಲಿ ನೇರವಾಗಿ ಹಿಡ್ಕೊಂಡು ನಾವು ನೋಡಿ ಓಪನ್ ಆಗಿರುವಂತಹದ್ದು ನಮ್ಮ ಕಡೆ ಇರಬೇಕು, ಕ್ಲೋಸ್ ಆಗಿರುವಂತಹದ್ದು ಅವರ ಕಡೆ ಇರಬೇಕು. ಅಂದರೆ ಕೊಡುವವರ ಕಡೆ ನೋಡಿ ಕ್ಲೋಸ್ ಆಗಿರುವಂಥದ್ದು ಇರಬೇಕು, ಓಪನ್ ಆಗಿರುವಂಥದ್ದು ನಮ್ಮ ಕಡೆ ಇರಬೇಕು. ಈ ರೀತಿಯಲ್ಲಿ ಇದನ್ನು ಒಂದು ಮೈಂಡಲ್ಲಿ ಇಟ್ಕೊಂಡು ನಾವು ಏನಕ್ಕೆ ಕೊಡಿ, ನೀವು ಎಲ್ಲಾದರೂ ಒಟ್ಟು ನಿಮ್ಮ ಕೈಯಿಂದ ಒಂದು ತರಕಾರಿ ಕೊಡಿ, ದಿನಸಿ ತರೋದಕ್ಕೆ ಕೊಡಿ, ಅಥವಾ ಯಾರಿಗಾದರೂ ಸಾಲದ ರೂಪವಾಗಿ ಕೊಡಿ, ಈ ರೀತಿಯಲ್ಲಿ ಕೊಡೋದು ತೊಗೊಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಆಗ ಆಗಿಬಿಟ್ಟು ನಮ್ಮ ಮನೆಯಲ್ಲಿ ಆಗಿರ್ಬೋದು ಅಥವಾ ನಮ್ಮ ಹತ್ರ ಆಗಿರ್ಬೋದು ಲಕ್ಷ್ಮೀ ಮಾತೆ ಉಳಿತಾಳೆ ಅಂತ ಹೇಳ್ಬೋದು. ಆ ಒಂದು ತಪ್ಪನ್ನು ಮಾಡಬೇಡಿ ಈ ರೀತಿಯಲ್ಲಿ. ಇನ್ನು ಯಾರು ಬೇರೆಯವ್ರ ಕಡೆಯಿಂದ ನಾವು ಹಣವನ್ನು ತೊಗೊಂಡಿರ್ತೀವಿ ಅಂತ ತಿಳ್ಕೊಳ್ಳಿ, ಅವರಿಗೆ ಗೊತ್ತಿರೋದಿಲ್ಲ ಈ ರೀತಿ ಕೊಡಬೇಕು, ಈ ರೀತಿ ತೊಗೊಳ್ಬೇಕು ಅಂತ ಅನ್ನುವಂಥದ್ದು. ಅವರು ಹೇಗಂದ್ರು ಹಾಗೇ ಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ. ಸೊ ನಾವೇನು ಮಾಡಬೇಕಂದ್ರೆ ತಕ್ಷಣಕ್ಕೆ ಅವ್ರ ಕೈಯಿಂದ ತೊಗೊಂಡ ತಕ್ಷಣ ನಾವೇನು ಮಾಡಬೇಕು, ಆ ಒಂದು ನೋಟನ್ನು ತೊಗೊಂಡು ಎಣಿಸ್ಕೊಂಡು ನಾವು ಮಡಚ್ಬಿಟ್ಟು ನಾನು ಏನು ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿಲಿ ತೊಗೊಂಡು ಸೊ ತಕ್ಷಣಕ್ಕೆ ನಮ್ಮ ಕೈಯಲ್ಲಿ ಈ ರೀತಿಯಲ್ಲಿ ಇಟ್ಕೊಳ್ಳಿ. ನೀವು ಹಣವನ್ನು ನಾವು ಎಣಿಸ್ಕೊಳ್ತೀವಲ್ವ, ಎಣಿಸ್ಕೊಂಡ್ಮೇಲೆ ಓಪನ್ ಆಗಿರುವಂಥದ್ದು ನಮ್ಮ ಕಡೆ, ಕ್ಲೋಸ್ ಆಗಿರುವಂಥದ್ದು ಅವ್ರ ಕಡೆ ಬರೋ ಹಾಗೆ ನಾವು ಮಡ್ಚ್ಕೊಂಡು ಸೊ ಮನಸ್ಸಲ್ಲಿ ಕೇಳ್ಕೊಂಬಿಡಿ, ತಾಯಿ ಲಕ್ಷ್ಮೀ ಮಾತೆ ನಮ್ಮ ಮನೆ ನಿಮ್ಮ ಆಶೀರ್ವಾದ ಇರಲಿ, ನನ್ನ ಹತ್ರ ಬಂದಿದೀಯ ತಾಯಿ ನೀನು, ಇದರ ಹತ್ರಷ್ಟಾಗಿ ನನ್ನ ಬಳಿ ಇರು ನೀನು ಅಂತಂದು ಹೇಳ್ಬಿಟ್ಟು ಕೇಳ್ಕೊಂಡ್ಬಿಟ್ಟು ನಿಮ್ಮ ಹತ್ರ ಆ ಒಂದು ಹಣವನ್ನು ಎಲ್ಲಾದರೂ ಲಾಕರಲ್ಲಾದರೂ ಇಟ್ಕೊಳ್ಳಿ ಅಥವಾ ಜೇಬಲ್ಲಾದರೂ ಇಟ್ಕೊಳ್ಳಿ, ಪರ್ಸಲ್ಲಾದರೂ ಇಟ್ಕೊಳ್ಳಿ. ಸೊ ಈ ಒಂದು ಮೆಥಡನ್ನು ಫಾಲೋ ಮಾಡೋದರಿಂದ ನಮ್ಮ ಹತ್ರ ಖಂಡಿತವಾಗಿಯೂ ಒಂದು ಲಕ್ಷ್ಮಿ ಉಳಿತಾಳೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ನಾವು ಹಣವನ್ನು ಕಳ್ಕೊಳ್ಳೋದಿಲ್ಲ. ನೀವು ಅಷ್ಟೇ ಈ ಒಂದು ಮೆಥಡನ್ನು ಫಾಲೋ ಮಾಡಿ ನೋಡಿ, ಒಂದು ಸ್ವಲ್ಪ ದಿನ ಗೊತ್ತಾಗುತ್ತೆ, ನಿಮಗೇನೇ ಗೊತ್ತಾಗುತ್ತೆ. ಈ ರೀತಿಯಲ್ಲಿ ನಾವು ಒಂದು ಹಣವನ್ನು ಕೊಡುವಾಗ ತಗೊಳ್ಳುವಾಗ ಈ ಒಂದು ಮೆಥಡಲ್ಲಿ ತಗೊಂಡ್ರೆ ತುಂಬಾ ಒಳ್ಳೆಯದಾಗುತ್ತದೆ. ನಾವು ಯಾವಾಗಲೂ ಅಷ್ಟೇ ಲಕ್ಷ್ಮೀ ಮಾತೆಯನ್ನು ಎಷ್ಟು ಗೌರವದಿಂದ ಕಾಣ್ತೀವೋ ಅಷ್ಟು ಒಂದು ಗೌರವದಿಂದ ನಮ್ಮ ಹತ್ರ ಲಕ್ಷ್ಮಿ ಇರ್ತಾಳೆ. ಹೇಳ್ತಾರೆ ಎಲ್ಲರೂ, ದೊಡ್ಡವರು ಹೇಳಿದ್ದು ಕೇಳಿದ್ದೀನಿ, ಏನಂದರೆ ಲಕ್ಷ್ಮಿ ಯಾವಾಗಲೂ ಜಿಪುಣತನ ಮಾಡುವವರ ಬಳಿಯೇ ಇರ್ತಾಳೆ, ಹೇಗಂದ್ರೆ ಹಾಗೆಲ್ಲ ಖರ್ಚು ಮಾಡೋರ ಬಳಿ ಇರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ, ಕೇಳಿದ್ದೀನಿ ನಾನು. ಹಾಗಾಗಿಬಿಟ್ಟು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಒಂದು ದುಡ್ಡನ್ನು ಒಂದು ಬಳಸಿ ಖರ್ಚು ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂಥ ಮಾಹಿತಿನ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು.